ಮಲಬಾರಿನ ಸ್ವಾತಂತ್ರ್ಯ ಹೋರಾಟಗಾರ ಆಲಿ ಮುಸ್ಲಿಯಾರ್. ಇದು ಬ್ರಿಟಿಷ್ ವಿರುದ್ಧ ಸಮರ ಸಾರಿದ್ದಕ್ಕಾಗಿ ಗಲ್ಲು ಶಿಕ್ಷೆ ವಿಧಿಸಲ್ಪಟ್ಟ ಇಸ್ಲಾಮಿ ಪಂಡಿತ ಆಲಿ ಮುಸ್ಲಿಯಾರರ ಚರಿತ್ರೆ. ಅಸ್ಸಲಾಮು ಅಲೈಕುಂ, Vicharajyotiಗೆ ಸ್ವಾಗತ. ಕೇರಳದ ಪೊನ್ನಾನಿಯ ಪ್ರಸಿದ್ಧ ಮಖ್ದೂಮ್ ಕುಟುಂಬದ ಸದಸ್ಯರಾದ ಒಟ್ಟಕತ್ ಮೊಹಮ್ಮದ್ ಕುಟ್ಟಿ ಮುಸ್ಲಿಯಾರ್ ಅವರ ಪುತ್ರಿ ಆಮಿನಾ ಮತ್ತು ಕುಂಞಿ ಮೊಯ್ದೀನ್ ದಂಪತಿಯ ಎರಡನೆಯ ಪುತ್ರನಾಗಿ ಸಾವಿರದ ಎಂಟುನೂರ ಐವತ್ತ ಮೂರನೇ ಇಸವಿಯಲ್ಲಿ ಮಲಬಾರ್ ಜಿಲ್ಲೆಯ ಏರ್ನಾಡ್ ತಾಲೂಕಿನ ನೆಲ್ಲಿಕುನ್ನತ್ ಎಂಬ ಪ್ರದೇಶದಲ್ಲಿ ಆಲಿ ಮುಸ್ಲಿಯಾರ್ ಜನಿಸಿದರು. ಏರಿಕುನ್ನತ್ ಪಾಲತ್ ಮೂಲೆயில் ಆಲಿ ಮುಸ್ಲಿಯಾರದ್ದು ಬ್ರಿಟಿಷ್ ವಿರುದ್ಧ ಹೋರಾಟದ ಪರಂಪರೆಯನ್ನು ರೂಢಿಸಿಕೊಂಡಿದ್ದ ಕುಟುಂಬವಾಗಿತ್ತು. ಆಲಿ ಮುಸ್ಲಿಯಾರ್ ಅವರ ಅಜ್ಜ ಮೂಸಾರವರು ಮಲಪ್ಪುರಂನಲ್ಲಿ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಪಾಲ್ಗೊಂಡಿದ್ದವರಲ್ಲಿ ಒಬ್ಬರಾಗಿದ್ದರು. ತಂದೆ ಎರಿಕುನ್ನನ್ ಅಬ್ದುಲ್ಲಾ ಹಾಜಿ ಬ್ರಿಟಿಷ್ ಸೈನ್ಯದ ವಿರುದ್ಧ ಹೋರಾಡಿ ಹುತಾತ್ಮರಾಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದು ಮಲಬಾರ್ ಸಮರಕ್ಕಿಂತ ಮೊದಲೇ ಏರ್ನಾಡ್ ವಲ್ಲವನಾಡ್ ತಾಲೂಕಿನಲ್ಲಿ ಫ್ಯೂಡಲ್ ದೊರೆಗಳ ವಿರುದ್ಧ ಕೃಷಿಕರು ನಡೆಸಿದ ಹೋರಾಟದಲ್ಲಿ ಭಾಗವಹಿಸಿ ಅವರ ಕುಟುಂಬ ಜೈಲು ಶಿಕ್ಷೆ ಅನುಭವಿಸಿತ್ತು. ಬಾಲ್ಯದಲ್ಲೇ ವಿಜ್ಞಾನ ಆಸಕ್ತರಾಗಿದ್ದ ಆಲಿ ಮುಸ್ಲಿಯಾರ್ ಪ್ರಾಥಮಿಕ ಶಿಕ್ಷಣವನ್ನು ಊರಿನ ಕುഞ്ഞಿಕಮ್ಮು ಮೊಲ್ಲೆಯಲ್ಲಿ ಗಳಿಸಿದರು. ನಂತರ ಪೊನ್ನಾನಿಗೆ ತೆರಳಿ ಆಖಿರ್ ಜೈನುದ್ದೀನ್ ಮಖ್ದೂಮ್, ಪುದಿಯಗತ್ ಮೊಹಮ್ಮದ್ ಬಿನ್ ಅಬ್ದುಲ್ ಖಾದರ್ ಮುಸ್ಲಿಯಾರ್, ಕುഞ്ഞಿನಂ ವೀಟಿಲ್ ಇಬ್ರಾಹಿಂ ಮುಸ್ಲಿಯಾರ್ ಅವರ ಶಿಕ್ಷಣದಲ್ಲಿ ಹತ್ತು ವರ್ಷಗಳ ಕಾಲ ಧಾರ್ಮಿಕ ವಿದ್ಯಾಭ್ಯಾಸ ಮಾಡಿದರು. ಅರಿವಿನ ದಾಹ ತೀರದೆ ಇದ್ದಿದ್ದರಿಂದ ಹೆಚ್ಚಿನ ಧಾರ್ಮಿಕ ಶಿಕ್ಷಣಕ್ಕಾಗಿ ಪವಿತ್ರ ಮಕ್ಕಾ ಪಟ್ಟಣಕ್ಕೆ ಯಾತ್ರೆ ಮಾಡಿದರು. ಅಲ್ಲಿ ಎಂಟು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಪ್ರಖ್ಯಾತ ಧಾರ್ಮಿಕ ವಿದ್ವಾಂಸರಾದ ಸೈಯದ್ ಅಹ್ಮದ್ ಸಾಹಿನಿ ದಹ್ಲಾನ್, ಶೇಖ್ ಮೊಹಮ್ಮದ್ ಹಿಜ್ಬುಲ್ಲಾಹಿ ಮಕ್ಕಿ ಮತ್ತು ಸೈಯದ್ ಹುಸೇನ್ ಹಬ್ಷಿ ಸೇರಿದಂತೆ ಹಲವಾರು ಪ್ರಮುಖರ ಮಾರ್ಗದರ್ಶನದಲ್ಲಿ ಪಳಗಿದರು. ಅದೇ ಸಂದರ್ಭದಲ್ಲಿ ವಿವಿಧ ಭಾಷೆ, ದೇಶ, ಸಂಸ್ಕೃತಿಯ ಜನರೊಂದಿಗೆ ಸ್ನೇಹವನ್ನು ಬೆಳೆಸಿದರು. ಯುರೋಪಿನ ಶಿಲುಬೆ ಯುದ್ಧ, ಬಗ್ದಾದ್ನ ಅವನತಿ ಹೀಗೆ ಚರಿತ್ರೆಯ ಪ್ರಮುಖ ಅಧ್ಯಾಯಗಳನ್ನು ತಿಳಿದುಕೊಂಡರು. ಮಕ್ಕಾದಿಂದ ಮರಳಿದ ಆಲಿ ಮುಸ್ಲಿಯಾರ್ ನೇರವಾಗಿ ಲಕ್ಷದ್ವೀಪಕ್ಕೆ ತೆರಳಿ ಕರವತ್ತಿ ಅನ್ನುವ ಪ್ರದೇಶದಲ್ಲಿ ಅಧ್ಯಾಪಕನಾಗಿಯೂ ಖಾಜಿಯಾಗಿಯೂ ಸೇವೆ ಸಲ್ಲಿಸಿದರು. ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಮನ್ನಾರ್ಕಾಡ್ನ ಪಲ್ಲಿಕುರುಪಿನಲ್ಲಿ ನಡೆದ ಬ್ರಿಟಿಷ್ ವಿರುದ್ಧ ಹೋರಾಟದಲ್ಲಿ ಅವರ ಹಿರಿಯ ಸಹೋದರ ಮೊಹಮ್ಮದ್ ಕುಟ್ಟಿ ಹುತಾತ್ಮರಾದರು. ಆದ್ದರಿಂದ ಲಕ್ಷದ್ವೀಪದಿಂದ ಊರಿಗೆ ಮರಳಿದರು. ಪರಂಪರಾಗತವಾಗಿ ಸಾಮ್ರಾಜ್ಯಶಾಹಿ ವಿರುದ್ಧ ಆಶಯವನ್ನು ಹೊಂದಿದ್ದ ಆಲಿ ಮುಸ್ಲಿಯಾರ್ ಬ್ರಿಟಿಷ್ ಸಾಮ್ರಾಜ್ಯಶಾಹಿತ್ವ ಮತ್ತೆ ಫ್ಯೂಡಲ್ ಪದ್ಧತಿಯಲ್ಲಿ ಸಿಲುಕಿರುವ ತನ್ನ ಸಮಾಜದ ಔನ್ನತ್ಯಕ್ಕಾಗಿ ಏನಾದರೂ ಮಾಡಲೇಬೇಕೆಂಬ ದೃಢ ತೀರ್ಮಾನದೊಂದಿಗೆ ಕಾರ್ಯಕ್ಷೇತ್ರಕ್ಕೆ ಇಳಿದರು. ನೇರವಾಗಿ ಪ್ರತ್ಯಕ್ಷ ರಾಜಕೀಯಕ್ಕೆ ಇಳಿಯದೆ ತನ್ನ ಸಮಾಜದ ಯುವಕರನ್ನು ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ಬೆಳೆಸುವುದು ಅವರ ಲಕ್ಷ್ಯವಾಗಿತ್ತು. ಅದಕ್ಕಾಗಿ ಏರ್ನಾಡ್ ಪ್ರದೇಶದಾದ್ಯಂತ ಮದರಸ ಶಿಕ್ಷಣ ಕೇಂದ್ರಗಳನ್ನು ಸ್ಥಾಪಿಸಿದರು. ಇದರ ಸ್ಥಾಪನೆಗೆ ಎಂ ಪಿ ನಾರಾಯಣ್ ಮೇನನ್ರಂತಹ ಜನರ ಬೆಂಬಲ ಕೂಡ ಅವರಿಗೆ ಸಿಕ್ಕಿತು.
ಇದರಿಂದಾಗಿ ತೊಡಗುಪಾಲ, ಮೇಲ್ಮುರಿ, ನೆಲ್ಲಿಕುತ್ತು ಮುಂತಾದ ಪ್ರದೇಶದಲ್ಲಿ ಅವರಿಗೆ ವಿಶಾಲ ಶಿಷ್ಯ ಸಮೂಹ ಹುಟ್ಟಿಕೊಂಡಿತು. ಶಿಷ್ಯರು ಮಾತ್ರವಲ್ಲ, ಊರಿನವರೂ ಕೂಡ ಅವರನ್ನು ತುಂಬ ಗೌರವದಿಂದ ಕಾಣುತ್ತಿದ್ದರು. ಜೀವನದ ಎಲ್ಲ ರಂಗದಲ್ಲೂ ಧಾರ್ಮಿಕ ಮೌಲ್ಯವನ್ನು ಎತ್ತಿ ಹಿಡಿದರು. ದರಿದ್ರರ ಬಗ್ಗೆ, ನಿರಾಶ್ರಿತರ ಬಗ್ಗೆ ವಿಶೇಷ ಕಾಳಜಿ ವಹಿಸುತ್ತಿದ್ದರು. ಇದರಿಂದಾಗಿ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಅವರನ್ನು ಮೊಯ್ಲಾರ್ ಉಪ್ಪುಪ್ಪ ಅಂತ ಕರೆಯುತ್ತಿದ್ದರು. ಅರಬಿಕ್ ಮತ್ತು ಉರ್ದು ಪ್ರಕಾಶನಗಳನ್ನು ತರಿಸಿ ಓದುತ್ತಿದ್ದುದರಿಂದ ರಾಜಕೀಯ ಆಗು ಹೋಗುಗಳ ಅರಿವನ್ನು ಆಳವಾಗಿ ಬೆಳೆಸಿಕೊಂಡಿದ್ದರು. ಆದ್ದರಿಂದ ಆ ಜ್ಞಾನವನ್ನು ಶಿಷ್ಯರಿಗೆ ಹಸ್ತಾಂತರ ಮಾಡಲು ಅವರಿಗೆ ಸಾಧ್ಯವಾಯಿತು. ಸಾವಿರದ ಒಂಬೈನೂರ ಏಳರಲ್ಲಿ ತಿರೂರಂಗಾಡಿಯ ಮಸೀದಿಯಲ್ಲಿ ಮುದರಿಸಾಗಿ ನೇಮಕಗೊಂಡ ಮೇಲೆ ತೆರೆದ ರಾಜಕೀಯಕ್ಕೆ ಇಳಿದರು. ಅವರು ತಿರೂರಂಗಾಡಿಗೆ ತಲುಪುವಾಗ ಖಿಲಾಫತ್ ಕಮಿಟಿಯೋ ಕಾಂಗ್ರೆಸ್ಸಿನ ಚಟುವಟಿಕೆಗಳು ಅಲ್ಲಿರಲಿಲ್ಲ. ಆದರೂ ಅಲಿ ಮುಸ್ಲಿಯಾರರ ಭಾಷಣಗಳಲ್ಲೂ ಉದ್ಬೋಧಗಳಲ್ಲೂ ಬ್ರಿಟಿಷ್ ವಿರೋಧಿ ಆಶಯವನ್ನು ಪ್ರತಿಪಾದಿಸುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೌಲಾನಾ ಶೌಕತ್ ಅಲಿ ಅವರು ಕೋಯಿಕೋಡಿಗೆ ಬಂದಾಗ ತಿರೂರಂಗಾಡಿಯಲ್ಲಿ ಖಿಲಾಫತ್ ಕಮಿಟಿ ರೂಪಿಸಿದರು. ಅಧ್ಯಕ್ಷರಾಗಿ ಪಿ ಎಂ ಪೂಕೋಯ ತಂಗಲ್ ಹಾಗೂ ಉಪಾಧ್ಯಕ್ಷರಾಗಿ ಆಲಿ ಮುಸ್ಲಿಯಾರ್ ಮತ್ತು ಕೆ ಎಂ ಮೌಲವಿಯನ್ನು ಆಯ್ಕೆ ಮಾಡಲಾಯಿತು. ಅದೇ ವರ್ಷ ಬ್ರಿಟಿಷ್ ಅನುಕೂಲಸ್ಥ ಉಲಮಾಗಳು ಪೊನ್ನಾನಿಯಲ್ಲಿ ಒಂದು ಸಭೆಯನ್ನು ಆಯೋಜಿಸಿದರು. ಅದಕ್ಕೆ ಎದುರಾಗಿ ಖಿಲಾಫತ್ ಕಮಿಟಿ ಮತ್ತೊಂದು ಸಮ್ಮೇಳನವನ್ನು ಆಯೋಜಿಸಿತು. ಈ ಸಮ್ಮೇಳನಕ್ಕೆ ಆಲಿ ಮುಸ್ಲಿಯಾರ್ ತನ್ನ ಅನುಯಾಯಿಗಳೊಂದಿಗೆ ಜಾಥಾವಾಗಿ ಬಂದು ಭಾಗವಹಿಸಿದರು. ಜನರಲ್ಲಿ ಬ್ರಿಟಿಷ್ ವಿರೋಧ ಮತ್ತೆ ಸಾಮ್ರಾಜ್ಯತ್ವ ವಿರೋಧಿ ಭಾವನೆ ಕೆರಳುತ್ತೆ ಅನ್ನುವ ಕಾರಣಕ್ಕೆ ಮಂಬರಂ ಅನ್ನೋ ಪ್ರದೇಶದಲ್ಲಿರುವ ಹುತಾತ್ಮರ ದಫನ ಭೂಮಿಯನ್ನು ಸಂದರ್ಶಿಸುವುದನ್ನು ಬ್ರಿಟಿಷರು ಆ ಕಾಲದಲ್ಲಿ ನಿರ್ಬಂಧಿಸಿದ್ದರು. ಆಲಿ ಮುಸ್ಲಿಯಾರ್ ಈ ನಿರ್ಬಂಧ ಕಡೆಗಣಿಸಿ ತನ್ನ ಐನೂರು ಅನುಯಾಯಿಗಳೊಂದಿಗೆ ಚೇರೂರು ಹುತಾತ್ಮರ ಗೋರಿಗಳನ್ನು ಭೇಟಿಕೊಟ್ಟು ಪ್ರಾರ್ಥನೆ ನಡೆಸಿದರು. ಇದನ್ನು ಸರಕಾರಕ್ಕೆ ಹಾಕಿರೋ ಸವಾಲಾಗಿ ಪರಿಗಣಿಸಿ ಆಲಿ ಮುಸ್ಲಿಯಾರ್ ಅವರನ್ನು ಬಂಧಿಸಲು ಬ್ರಿಟಿಷ್ ಸರ್ಕಾರ ಸಿದ್ಧತೆ ಮಾಡಿತು. ಮಲಬಾರಿನ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರನ್ನು ಒಳಗೊಂಡಂತೆ ಬ್ರಿಟಿಷ್ ಸರ್ಕಾರ ಅರೆಸ್ಟ್ ವಾರೆಂಟ್ ಹೊರಡಿಸಿತು. ಆ ಪಟ್ಟಿಯಲ್ಲಿ ಒಂದನೇ ಹೆಸರು ಆಲಿ ಮುಸ್ಲಿಯಾರದ್ದಾಗಿತ್ತು. ಇದನ್ನು ಅರಿತ ಆಲಿ ಮುಸ್ಲಿಯಾರ್ ಮತ್ತು ಕೂಟರು ತಿರುರಂಗಾಡಿಯಲ್ಲಿ ಒಂದು ರಹಸ್ಯ ಸಭೆ ಸೇರಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟದ ಬಗ್ಗೆ ಚರ್ಚೆ ಮಾಡಿದರು. ಈ ಮಾಹಿತಿ ಬ್ರಿಟಿಷರು ಅರಿತ ಕೂಡಲೇ ಆಲಿ ಮುಸ್ಲಿಯಾರ್ ಅವರನ್ನು ಅರೆಸ್ಟ್ ಮಾಡಲು ಸರ್ವ ಸಿದ್ಧತೆಯೊಂದಿಗೆ ತಿರೂರಂಗಾಡಿಗೆ ದೌಡಾಯಿಸಿದರು. ತಿರೂರಂಗಾಡಿಯಲ್ಲಿ ತಳಕಂಬಳಕ್ಕೆ ಓಡಾಡಿ ಎಲ್ಲ ಮನೆಗಳನ್ನು ಸರ್ಚ್ ಮಾಡಿದರೂ ಆಲಿ ಮುಸ್ಲಿಯಾರನ್ನು ಅರೆಸ್ಟ್ ಮಾಡಲು ಸಾಧ್ಯವಾಗಲಿಲ್ಲ. ಬದಲಾಗಿ ಒಂದಿಬ್ಬರು ಖಿಲಾಫತ್ ಆಕ್ಟಿವಿಸ್ಟ್ಗಳನ್ನು ಅರೆಸ್ಟ್ ಮಾಡಿ ಕೊಂಡು ಹೋದರು.
ಇದರ ನಡುವೆ ಆಲಿ ಮುಸ್ಲಿಯಾರ್ ಅರೆಸ್ಟ್ ಆಗಿದ್ದಾರೆಂದು, ಮಂಬರ ಕೇಂದ್ರ ಜುಮಾ ಮಸೀದಿ ಧ್ವಂಸ ಮಾಡಿದ್ದಾರೆಂದು ಸುಳ್ಳು ಸುದ್ದಿಗಳು ನಾಡಿನಾದ್ಯಂತ ಹರಡಿತು. ಇದನ್ನು ಕೇಳಿದ ಜನರು ತಿರುರಂಗಾಡಿಗೆ ದಂಡು ದಂಡಾಗಿ ಬಂದು ಸೇರಿದರು. ಇದರ ನಡುವೆ ಅನ್ಯಾಯವಾಗಿ ಜೈಲಿಗೆ ಹಾಕಿರೋ ಖಿಲಾಫತ್ ಆಕ್ಟಿವಿಸ್ಟ್ಗಳನ್ನು ಬಿಡುಗಡೆ ಮಾಡಬೇಕೆಂಬ ಬೇಡಿಕೆಯೊಂದಿಗೆ ಆಲಿ ಮುಸ್ಲಿಯಾರ್ ಮತ್ತು ಕೂಟವು ಹಾಜೂರು ಕಚೇರಿಗೆ ಧಾವಿಸಿತು. ದಾರಿ ಮಧ್ಯೆಯೇ ಬ್ರಿಟಿಷರು ಇವರನ್ನು ತಡೆದು ಬಂದೂಕು ಚಲಾಯಿಸಿದರು. ಅವರು ತಮ್ಮ ಕೈಯಲ್ಲಿದ್ದ ದೊಣ್ಣೆ ಮತ್ತು ಕತ್ತಿಯನ್ನು ಹಿಡಿದು ಬ್ರಿಟಿಷ್ ಸೈನ್ಯದ ವಿರುದ್ಧ ಹೋರಾಡಿದರು. ಸ್ವಾತಂತ್ರ್ಯ ಹೋರಾಟಗಾರರ ಅಚಂಚಲತೆಯ ಮುಂದೆ ನಿಲ್ಲಕ್ಕಾಗದೆ ಬ್ರಿಟಿಷರು ಅಲ್ಲಿಂದ ಕಾಲ್ಕಿತ್ತರು. ಆವತ್ತು ಹಲವಾರು ಸರಕಾರಿ ಕಚೇರಿಗಳು ಮತ್ತು ಪೊಲೀಸ್ ಸ್ಟೇಷನ್ಗಳು ಬೆಂಕಿಗೆ ಆಹುತಿಯಾದವು. ಟೆಲಿಗ್ರಾಮ್ ಲೈನುಗಳು ಮತ್ತು ರೈಲ್ವೆ ಲೈನುಗಳು ನಾಶ ಆದವು. ನಂತರ ಬ್ರಿಟಿಷರು ನಿಲ್ಲಕ್ಕಾಗದೆ ಜಾಗ ಖಾಲಿ ಮಾಡಿ ದಕ್ಷಿಣ ಮಲಬಾರ್ನಿಂದ ಓಡಿ ಹೋದರು. ಆ ದಿನ ತಿರೂರಂಗಾಡಿಯಲ್ಲಿ ಆಲಿ ಮುಸ್ಲಿಯಾರ್ ನೇತೃತ್ವದಲ್ಲಿ ಖಿಲಾಫತ್ ಕಮಿಟಿಯ ಅಧೀನದ ಸರಕಾರ ಸ್ಥಾಪನೆಯಾಯಿತು. ಆ ದಿನ ಆಲಿ ಮುಸ್ಲಿಯಾರ್ ನೇತೃತ್ವದ ಸರಕಾರವು ಮಾಡಿದ ಘೋಷಣೆಯನ್ನು ಹೀಗೆ ಓದಬಹುದು. ಸಹೋದರರೇ, ಭೂಮಿ ಮತ್ತು ಅದರಲ್ಲಿರುವ ಸರ್ವ ಸಂಪನ್ಮೂಲಗಳು ದೇವನ ಒಡೆತನದಲ್ಲಿರುವಂತಹದ್ದು ಮತ್ತು ಮನುಷ್ಯ ವರ್ಗಕ್ಕಾಗಿ ಆತನು ಸೃಷ್ಟಿಸಿರುವಂತಹದ್ದಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೆ ಅಗತ್ಯವಿರುವ ಮತ್ತು ಪ್ರತಿಯೊಬ್ಬರ ಹಕ್ಕಾಗಿರುವಂತಹವುಗಳನ್ನು ವ್ಯವಸ್ಥಿತ ಮಾರ್ಗದ ಮೂಲಕ ಪ್ರತಿಯೊಬ್ಬರಿಗೂ ದೊರಕಬೇಕು. ಇದಕ್ಕೆ ವಿರುದ್ಧವಾಗಿ ಈಗ ನೆಲೆಯಲ್ಲಿರುವ ಭೂಮಿಯ ಒಡೆತನ ವ್ಯವಸ್ಥೆ ಅದಕ್ಕೆ ಅನುಸಾರವಾಗಿ ಸೃಷ್ಟಿಸಿಕೊಂಡಿರುವ ಒಡೆಯ ಗುಲಾಮ ವ್ಯವಸ್ಥೆಯನ್ನು ಖಿಲಾಫತ್ ಕಮಿಟಿ ರದ್ದು ಮಾಡುತ್ತಿದೆ. ನಂತರ ಪವಿತ್ರ ಕುರ್ಆನ್ ಎತ್ತಿ ಹಿಡಿದು ಅವರು ಹೇಳಿದರು, ಇದು ಈ ವ್ಯವಸ್ಥೆಯ ಖಿಲಾಫತ್ ಕಮಿಟಿಯ ಮಾರ್ಗದರ್ಶಿ. ಇದರ ಪ್ರಕಾರ ಒಡೆಯರು ಗುಲಾಮರೂ ಇಲ್ಲ, ಧನಿಕರು ದರಿದ್ರನೂ ಇಲ್ಲ, ಕರಿಯನೂ ಬಿಳಿಯನೂ ಇಲ್ಲ, ಜಾತಿ ಮತಗಳೂ ಇಲ್ಲ, ಇರುವುದು ಮನುಷ್ಯ ಮಾತ್ರ. ಮನುಷ್ಯ ಸೃಷ್ಟಿಕರ್ತನನ್ನು ಅರಿಯುವ ಅವನ ವಿವೇಚನೆ, ವಿಶ್ವಾಸ ಅಥವಾ ಕರ್ಮಗಳು ಮಾತ್ರ ನಮ್ಮನ್ನು ಮುನ್ನಡೆಸುತ್ತದೆ ಮತ್ತು ಬೇರೆ ಜೀವರಾಶಿಯಿಂದ ಆತನನ್ನು ವ್ಯತ್ಯಸ್ತ ಮಾಡುತ್ತದೆ. ಪ್ರಪಂಚದಲ್ಲಿ ಮನುಷ್ಯ ಉತ್ಕೃಷ್ಟ ಜೀವಿ ಮತ್ತು ಭೂಮಿಯಲ್ಲಿ ಸೃಷ್ಟಿಕರ್ತನ ಪ್ರತಿನಿಧಿಯೂ ಆಗಿದ್ದಾನೆ. ಪ್ರಪಂಚದ ಎಲ್ಲ ಜೀವಜಾಲವನ್ನು, ಸಂಪನ್ಮೂಲಗಳನ್ನು ಸೃಷ್ಟಿಸಲ್ಪಟ್ಟಿರುವುದು ಮನುಷ್ಯನ ಜೀವನ ಅಗತ್ಯಕ್ಕಾಗಿಯಾಗಿದೆ. ಎಲ್ಲದರ ಒಡೆಯ ಸೃಷ್ಟಿಕರ್ತನು ಮತ್ತು ಹಕ್ಕುದಾರ ಮನುಷ್ಯ ವರ್ಗವೂ ಆಗಿದೆ. ಒಳಿತು ಮತ್ತು ಕೆಡುಕುಗಳಲ್ಲಿ ಅಧಿಷ್ಠಿತವಾದ ಪ್ರಕೃತಿ ಮೂಲಕ ಸೃಷ್ಟಿಕರ್ತನು ಪ್ರಪಂಚವನ್ನು ನಿಯಂತ್ರಿಸುತ್ತಾನೆ. ಪರಸ್ಪರ ಆಕರ್ಷಣ ನಿಯಮಗಳಿಂದ ಗೋಳಗಳು, ಒಳಿತು ಕೆಡುಕುಗಳ ಪರಸ್ಪರ ಹೋರಾಟದಲ್ಲಿ ಮನುಷ್ಯ ಮನಸ್ಸುಗಳು ಮುಂದೆ ಸಾಗುತ್ತದೆ. ಈ ಚಲನ ಪ್ರಕ್ರಿಯೆಯಲ್ಲಿ ನಾವು ನಿಂತಿರುವ ಕಾಲಘಟ್ಟದಲ್ಲಿ ಕೆಡುಕಿನ ವಿರುದ್ಧ ಇರುವ ನಮ್ಮ ಹೋರಾಟ ವಿಜಯಕ್ಕೆ ಮುಂದಾಗುತ್ತಿದೆ.
ಖಿಲಾಫತ್ ಕಮಿಟಿಯ ಆಡಳಿತದ ಆ ನಾಡಿನಲ್ಲಿ ಯಾವುದೇ ಅಕ್ರಮ ಕೂಡ ದಾಖಲಾಗಿರಲಿಲ್ಲ. ಆದರೆ ತುಂಬ ಕಡಿಮೆ ಅವಧಿಗೆ ಮಾತ್ರ ಖಿಲಾಫತ್ ಆಳ್ವಿಕೆ ಆ ನಾಡಿನಲ್ಲಿ ನೆಲೆ ನಿಂತಿತ್ತು. ಬ್ರಿಟಿಷ್ ಸರಕಾರವು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಒಂದು ಸುತ್ತೋಲೆ ಹೊರಡಿಸಿತು. ಆಲಿ ಮುಸ್ಲಿಯಾರ್ ಆಗಸ್ಟ್ ಮೂವತ್ತರ ಒಳಗೆ ಶರಣಾಗದೆ ಹೋದಲ್ಲಿ ಇಡೀ ತಿರೂರಂಗಾಡಿ ನಾಶ ಮಾಡಲಾಗುವುದು ಎಂದು ಅದರಲ್ಲಿ ತಿಳಿಸಲಾಗಿತ್ತು. ಅದೇ ಪ್ರಕಾರ ಸರ್ವ ಸನ್ನಾಹದೊಂದಿಗೆ ಬ್ರಿಟಿಷ್ ಸೈನ್ಯವು ತಿರೂರಂಗಾಡಿಗೆ ಹೊರಟು ಬಂತು. ತಿರೂರಂಗಾಡಿಯ ಕೇಂದ್ರ ಜುಮಾ ಮಸೀದಿಗೆ ಸೈನ್ಯವು ಮುತ್ತಿಗೆ ಹಾಕಿತು. ಮಸೀದಿಯ ಒಳಗೆ ಅಲಿ ಮುಸ್ಲಿಯಾರ್ ಮತ್ತು ನೂರ ಹದಿನಾಲ್ಕು ಅನುಯಾಯಿಗಳೂ ಇದ್ದರು. ನಂತರ ಅಲ್ಲಿ ದೊಡ್ಡ ಹೋರಾಟವೇ ನಡೆಯಿತು. ಮಸೀದಿಯ ಅಂಗಳದಲ್ಲಿಯೇ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ವೀರ ಮರಣ ಅಪ್ಪಿ ಹುತಾತ್ಮರಾದರು. ಯುದ್ಧದ ಕೊನೆಯಲ್ಲಿ ಆಲಿ ಮುಸ್ಲಿಯಾರ್ ಮತ್ತು ಮೂವತ್ತೇಳು ಅನುಯಾಯಿಗಳು ಮಾತ್ರ ಬಾಕಿ ಉಳಿದರು. ಕಡೆಯಲ್ಲಿ ಮಸೀದಿಯನ್ನು ಧ್ವಂಸ ಮಾಡಲಾಗುವುದು ಎಂದು ಬ್ರಿಟಿಷರು ಬೆದರಿಕೆ ಹಾಕಿದಾಗ ಬಿಳಿ ಬಾವುಟ ಎತ್ತಿ ತೋರಿಸಿ ಆಲಿ ಮುಸ್ಲಿಯಾರ್ ಮತ್ತು ಅನುಯಾಯಿಗಳು ಶರಣಾದರು. ಆಲಿ ಮುಸ್ಲಿಯಾರ್ ಮತ್ತು ಅನುಯಾಯಿಗಳಿಗೆ ಕೋಳ ತೊಡಿಸಿಕೊಂಡು ಅಲ್ಲಿಂದ ಕೋಯಿಕೋಡಿಗೆ ಕರೆದುಕೊಂಡು ಹೋಗಿ ಕೋಯಿಕೋಡ್ ಸ್ಪೆಷಲ್ ಟ್ರಿಬ್ಯುನಲ್ ಕೋರ್ಟ್ನಲ್ಲಿ ಅವರ ವಿಚಾರಣೆ ನಡೆಸಲಾಯಿತು. ವಿಚಾರಣೆ ಮತ್ತು ವಾದ ಪ್ರತಿವಾದದ ನಡುವೆ ಆಲಿ ಮುಸ್ಲಿಯಾರ್ ಒಂದಕ್ಷರ ಮಾತಾಡಲಿಲ್ಲ. ಅವರ ವಿರುದ್ಧ ಸುಳ್ಳು ಸಾಕ್ಷ್ಯ ಹೇಳಿದ ಪೋಕರ್ನ ಮುಖ ನೋಡಿ, ನನ್ನ ವಿರುದ್ಧ ಪರಲೋಕದಲ್ಲಿಯೂ ನೀನು ಸುಳ್ಳು ಸಾಕ್ಷಿ ಹೇಳುವೆಯಾ ಎಂದು ಮಾತ್ರ ಕೇಳಿದರು. ಕೋರ್ಟ್ ಎಲ್ಲರಿಗೂ ಗಲ್ಲು ಶಿಕ್ಷೆ ವಿಧಿಸಿತು. ಅವರನ್ನು ಕೊಯಂಬತ್ತೂರು ಸೆಂಟ್ರಲ್ ಜೈಲಿಗೆ ಕರೆದುಕೊಂಡು ಹೋಗಲಾಯಿತು. ಜೈಲಿನಲ್ಲಿ ಕೊನೆಯ ಆಸೆ ಏನೆಂದು ವಿಚಾರಿಸಿದಾಗ, ನೀರು ಸಿಕ್ಕರೆ ನಮಾಜ್ ಮಾಡಬಹುದಿತ್ತು ಎಂದು ಹೇಳಿಕೊಂಡಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಫೆಬ್ರವರಿ ಹದಿನೇಳರಂದು ಕೊಯಂಬತ್ತೂರ್ ಸೆಂಟ್ರಲ್ ಜೈಲಿನಲ್ಲಿ ಅವರನ್ನು ಗಲ್ಲಿಗೇರಿಸಲಾಯಿತು ಅನ್ನೋದು ಬ್ರಿಟಿಷರ ಹೇಳಿಕೆ. ಆದರೆ ಆ ದಿನ ಮುಂಜಾನೆ ನಮಾಜ್ ನಿರ್ವಹಿಸಿದ ಬಳಿಕ ಅಲಿ ಮುಸ್ಲಿಯಾರಿಗೆ ಸ್ವಾಭಾವಿಕ ಮರಣ ಬಾಧಿಸಿತು, ಗಲ್ಲು ಶಿಕ್ಷೆ ಕೊಡಲಾಯಿತು ಎಂದು ತೋರಿಸಲು ಮೃತದೇಹವನ್ನು ಕುಣಿಕೆ ಏರಿಸಲಾಗಿತ್ತು ಅಂತಲೂ ಹೇಳಲಾಗುತ್ತದೆ. ಅಲಿ ಮುಸ್ಲಿಯಾರರ ಕುಟುಂಬಕ್ಕೋ ಯಾವುದೇ ವ್ಯಕ್ತಿಗೋ ಮೃತ ಶರೀರ ಬಿಟ್ಟು ಕೊಡದೆ ಸುಟ್ಟು ಹಾಕುವುದಕ್ಕೆ ಬ್ರಿಟಿಷರು ಯೋಜನೆ ಮಾಡಿದ್ದರು. ಕಡೆಗೆ ಸಂಘಟನೆಗೆ ಬಿಟ್ಟುಕೊಡಲಾಗುವುದು ಎಂಬ ತೀರ್ಮಾನ ಮಾಡಿ ಆವತ್ತು ಅಲ್ಲಿಯೇ ರೂಪುಗೊಂಡ ಮುಸ್ಲಿಂ ಎಜುಕೇಷನ್ ಅಸೋಸಿಯೇಷನ್ ಅನ್ನುವ ಸಂಘಟನೆಗೆ ಅವರ ಮೃತ ಶರೀರವನ್ನು ಬಿಟ್ಟು ಕೊಡಲಾಯಿತು. ಬೃಹತ್ ಜನಸಮೂಹದೊಂದಿಗೆ ಕೊಯಂಬತ್ತೂರಿನ ಶುಕ್ರಾನ್ಪೇಟೆ ಜುಮಾ ಮಸೀದಿಯಲ್ಲಿ ಅವರ ಮೃತದೇಹವನ್ನು ದಫನ ಮಾಡಲಾಯಿತು. ಎಂದೂ ನೆನಪಿಸಲ್ಪಡಬಾರದು ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿಯಾಗಬಾರದು ಎಂಬ ಹಠ ಇರುವುದರಿಂದ ಬ್ರಿಟಿಷ್ ಸರ್ಕಾರ ಅವರ ದೇಹವನ್ನು ಸುಟ್ಟು ಹಾಕಲು ತೀರ್ಮಾನ ಮಾಡಿದ್ದಾಗಿತ್ತು.
ಹಾಗೆ ಮರವಿಗೆ ಬಿಟ್ಟುಕೊಟ್ಟರೆ ಅದು ಸಾಮ್ರಾಜ್ಯಶಾಹಿತ್ವದ ಜೊತೆ ನಾವು ಮಾಡುವ ಐಕ್ಯತೆಯಾಗಿ ಬಿಡಬಹುದು. ನಮ್ಮ ಸ್ವಾತಂತ್ರ್ಯದ ಹಿಂದೆ ತ್ಯಾಗ ಮಾಡಿದ, ಈ ದೇಶದ ಮಣ್ಣಿಗಾಗಿ ಮಡಿದ ಹೋರಾಟಗಾರರನ್ನು ನಾವು ನಿರಂತರವಾಗಿ ಸ್ಮರಿಸಿಕೊಳ್ಳಬೇಕಿದೆ. ಅರಿವೇ ವಿಮೋಚನೆ, ವಿಚಾರವೇ ಜ್ಯೋತಿ.